ಹಾಯ್ ಸರ್, ಧನುಷ್ ಅವರೇ ನಮಸ್ಕಾರ.
Welcome.
ಈಗ ಹೊಸದಾಗಿ Channapatna ದಲ್ಲಿ ನೀವು ಕುದುರೆ ಮೇಳ ಫಸ್ಟ್ ಟೈಮ್ ಮಾಡ್ತೀರಲ್ಲ ನಮ್ಮ ಮೈಸೂರು ರೋಡಲ್ಲಿ, ಇದ್ರ ಬಗ್ಗೆ ಹೇಳಿ ಸರ್.
ಹೌದು, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನುಷ್ ಅಂತ. ಈಗ ನಾರ್ಮಲ್ ಆಗಿ ಗೊತ್ತಿರೋ ಹಂಗೆ ಜನಕ್ಕೆ ಕೆಂಗಲಲ್ಲಿ ಹಳ್ಳಿಕಾರ್ ಜಾತ್ರೆ ಮತ್ತೆ ಕಾಂಪಿಟೇಷನ್ ನಡೆಯುತ್ತೆ ವರ್ಷ ವರ್ಷ, ಅಯ್ಯನಗುಡಿ ಜಾತ್ರೆ ಅಂತಾರೆ.
ಹೌದು ಸರ್, ಹೌದು.
ಸೊ ಈ ಸತಿ ನಾವೇನ್ ಮಾಡ್ತಾ ಇದೀವಿ, ಇದೇ ಜಾತ್ರೆನಲ್ಲಿ ಹಸುಗಳ ಜೊತೆ, ಹಸು ಹೋರಿಗಳ ಜೊತೆ ಕುದುರೆದು ಒಂದು ಡಿಸ್ಪ್ಲೇ ತರ, ಒಂದು ಪ್ರದರ್ಶನ ತರ ಪ್ಲಾನ್ ಮಾಡಿದೀವಿ. ಸೊ
ಅದಕ್ಕೂ ಎಕ್ಸ್ಪೋಜರ್ ಬರಲಿ ಜನಕ್ಕೆ, ಕಟ್ಟಬೇಕು ಅಂತ.
ಹೌದು, ಜನಕ್ಕೆ ಮೇನ್ ಬೇಸಿಕ್ ಅವೇರ್ನೆಸ್ ಬರ್ಲಿ ಕುದುರೆ.
ಅದು ನಮ್ಮ ನೇಟಿವ್ ಬ್ರೀಡ್ಸ್ ಆಗ್ತಾ ಇದ್ದೀರಾ, ತರೋ ಬ್ರೀಡ್ ಅಲ್ಲ ಅದು, ಇಂಗ್ಲೀಷ್ ಬ್ರೀಡ್ ಅಲ್ಲ, ನಮ್ಮ ನೇಟಿವ್ ಹೌದು ಇಂಡಿಯನ್ ಬ್ರೀಡ್ಸ್.
ಹೌದು, ತರೋ ಬ್ರೀಡ್ಸ್ ಅಲ್ಲ, ಎಲ್ಲ ದೇಸಿ ಬ್ರೀಡ್ಸ್, ನಮ್ಮ ಇಂಡಿಯನ್ ನಮ್ಮ ಇಂಡಿಯನ್ ತಳಿಗಳು ಇವೆಲ್ಲ.
ಹ್ಞೂ
ಮಾರ್ವಾಡಿ ಅಂತ ಎಸ್ಪೆಷಲಿ ಮಾರ್ವಾಡಿ ಬಂದು ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ರು ಹಾರ್ಸಸ್ ಬೇಸಿಕಲಿ.
ಮುಂಚೆ
ಹೌದು. ಸೊ ಈ ತಳಿನ ನಾವು ಈ ಸತಿ ಕೆಂಗಲ್ ಜಾತ್ರೆಯಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಪ್ಲಾನ್ ಮಾಡಿದೀವಿ. ಸೊ ಎಲ್ಲರೂ ದಯವಿಟ್ಟು ಬಂದು ಸಪೋರ್ಟ್ ಮಾಡಬೇಕು. ಫಸ್ಟ್ ಟೈಮ್ ಆಗಿರೋದ್ರಿಂದ ಚಿಕ್ಕದಾಗಿ ಮಾಡ್ತಾ ಇದೀವಿ. ನೆಕ್ಸ್ಟ್ ಇಯರ್ ಇಂದ ಒಂದು ಹನ್ನೆರಡರಿಂದ ಹದಿನೈದು ಪ್ಲಾನ್ ಮಾಡ್ತಾ ಇದೀವಿ ಈ ಸತಿ.
ಎಷ್ಟು ಕುದುರೆ ತರಿಸ್ತೀರಾ ಸರ್ ಈಗ? ಹ್ಞೂ ಹ್ಞೂ
ಸ್ವಲ್ಪ ಜಾಗ ಸ್ವಲ್ಪ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಜಾಗ ಕಡಿಮೆ ಸಿಕ್ಕೋದ್ರಿಂದ ಹನ್ನೆರಡರಿಂದ ಹದಿಮೂರು ಕುದುರೆ ಪ್ಲಾನ್ ಮಾಡ್ತಾ ಇದೀವಿ.
ಫಸ್ಟ್ ಟೈಮ್ ಅಲ್ವಾ? ಹಾಂ.